ಹಾಯ್ ಹಲೋ ಎಲ್ರಿಗೂ ಕೂಡ, ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ರಂಗನಾಥ್ ಅವರು ಮಂಜನ್ನ ನೋಡಿಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಶಾಂತಿ ರಗಳೆ ತೆಗಿತಾಳೆ. ಓಹೋ, ಎಲ್ರೂ ಹೊಡೆದಾಡ್ದವ್ರು ಬಡ್ದಾಡ್ದವ್ರನ್ನೆಲ್ಲ ನೋಡಿಕೊಂಡು ಅವ್ರಿಗೆ ದುಡ್ಡೆಲ್ಲ ಕೊಟ್ಟು ಬರೋಕ್ಕೆ ಇದೊಂದು ಧರ್ಮಛತ್ರ ಅಲ್ವೇ ಅಂತ ಅಂತಾಳೆ. ನನ್ನ ಯಾಕೆ ಶಾಂತಿ ಹಿಂಗೆಲ್ಲ ಆಡ್ತೀಯ, ಸುಮ್ಮನಿರೆ ಅಂತ ಅಂತಾರೆ. ಅಷ್ಟರಲ್ಲಿ ಮೀನಾ ಬಂದು, ಮಾವ ಅಮ್ಮಗೆಲ್ಲ ಮಾತಾಡೋದಕ್ಕೆ ಬೇಸರ ಮಾಡ್ಕೋಬೇಡಿ ಅಂತ ಅಂತಾರೆ. ಬಿಡಮ್ಮ ಹೋಗ್ಲಿ, ನೊಂದಿದ್ದಾರೆ ಪಾಪ, ಮಗ ಆ ಸ್ಥಿತಿನಲ್ಲಿರ್ಬೇಕಾದ್ರೆ ಯಾರಾದರೂ ಹಾಗೆ ಅಲ್ವೇ ನಮ್ಮ, ಬಿಡು ಏನಿಲ್ಲ ಅಂತೇಳಿ ರಂಗನಾಥ್ ಅವ್ರು ಅಂತಾರೆ. ಅದಕ್ಕೆ ಶಾಂತಿ ಇದ್ದವಳು, ಏನ್ರಿ ಏನಂದ್ರು ರೀ ಹೇಳಿ, ಯಾಕೆ ನಿಮ್ಮಲ್ಲಿ ಜಗಳಕ್ಕೆ ಬಂದಿದ್ರಾ ಹೇಳ್ರಿ ಅಂತ ಅಂತಾಳೆ. ಏನಿಲ್ಲ ಬಿಡೆ, ಏನಾದರೂ ದುಡ್ಡು ಗಿಟ್ಟು ಕೊಟ್ಟು ಬಂದರೆ ಹೆಂಗೆ ಅಂತ ಅಂದಿದ್ದಕ್ಕೆ, ಅವ್ರು ಅಂಥವರೆಲ್ಲ ಅಲ್ಲ ಕಣೆ, ಕುಸ್ಮವರು ಭಾಳ ಸ್ವಾಭಿಮಾನ ಇರೋರು, ಓ ಏನಕ್ಕೆ ಇಸ್ಕೋತಾರೆ, ಮಗಳೇ ಹೂ ಕಟ್ಟಿ ದುಡಿತಾಳಲ್ಲ ಅವಳೇ ಕೊಡ್ತಾಳೆ ಅಂತ ಅಂತಾಳೆ. ಮೀನಾ ಆ ಕಡೆ ಗಮನ ಕೊಡೋದಿಲ್ಲ, ಬೇಸರ ಮಾಡ್ಕೋಬೇಡಿ ಬಾವ ಮಾವ ಅಂತ ಹೇಳಿ ಮತ್ತೆ ಅಂತಾಳೆ. ಹಿಂಗಂದ್ಮೇಲೆ ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬರ್ತಿದ್ದಂಗೆ, ಏನು ಸೂರ್ಯ ಎಷ್ಟೊಂದು ಹೊಡೆದಿದೆಯೋ, ಪಾಪ ನರಳ್ತಾ ಅವನು ಇದ್ದರೆ ನನಗೆ ಸಂಕಟ ಆಗೋದು ಕಣೋ, ಇನ್ನು ಎತ್ತವ್ರಿಗೆ ಎಷ್ಟು ಸಂಕಟ ಆಗಬೇಡ ಅಂತೇಳಿ ಬೇಸರಿಸ್ಕೋತಾರೆ. ಓದೋ ಹುಡುಗ ಹಂಗೆ ಮಾಡಿದೀಯಲ್ಲೋ ಅಂತ ಅಂತಾರೆ. ಅಪ್ಪ ಪಾಪ ಪಾಪ ಅಂತ ಅನ್ಬೇಡ ಅಂತ ಅಂತಾನೆ. ಆಮೇಲೆ ಹಾಗಂದ್ಮೇಲೆ ಅಷ್ಟರಲ್ಲಿ ಬಾಯ್ಲಿ ನಿನಗೆ ಹೇಳ್ತೀನಿ ತೋರಿಸ್ತೀನಿ ಏನು ಅಂತ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ತಿದ್ದಾಗೇನೆ ಮೀನಾ ಬಂದ್ಬಿಡ್ತಾಳೆ. ಮೀನಾ ಬರ್ತಿದ್ದಾಗೆ ಹಿಂಗೆ ತೋರ್ಸೋಕ್ಕೆ ಅಂತ ವಿಡಿಯೋನ ಫೋನ್ ತೆಗ್ದವನು ಮತ್ತೆ ಬಚ್ಚಿಟ್ಕೊಬಿಡ್ತಾನೆ. ಅವ್ರಿಗೆ ಭಯ ಮಾವ ತಪ್ಪು ಮಾಡಿದ್ದೀನಿ ಅನ್ನೋದು ಅಂತ ಅಂತಾಳೆ. ಆಮೇಲೆ ಇವನೇನು ಮಾತಾಡೋದಿಲ್ಲ. ಅದೇನು ತೋರ್ಸಕ್ಕೆ ಬಂದೆ, ತೋರಿಸೋ ತೋರಿಸೋ ಅಂತ ಅಂತಾರೆ. ಆಮೇಲೆ ಶಾಂತಿ ರಂಗನಾಥ್ ಅವ್ರ ಜೊತೆ ಮತ್ತೆ ಕೋಪಿಸ್ಕೊಂಡು ಮಾತಾಡೋಕೆ ಹೋಯ್ತಾಳೆ. ಆಮೇಲೆ ಮತ್ತೆ ಮೈನಾ ಹತ್ತ ಹೋದ್ಮೇಲೆ ತೋರಿಸು, ಅದೇನು ತೋರಿಸ್ತೀಯಲ್ವ ನನ್ನ ಮೇಲೆ ಆಣೆ ನೋಡು ಅಂತ ರಂಗನಾಥ್ ಅವ್ರು ಅಂತಾರೆ. ಏನಪ್ಪ ನೀನು ಹಿಂಗೆ ಕಟ್ಟಾಕ್ತೀಯ ಅಂತ ಹೇಳಿ ವಿಡಿಯೋನ ತೋರಿಸ್ತಾನೆ. ತೋರಿಸ್ತಿದ್ದಾಗೇನೆ ಇವನು ಪಾಪದನೇನಪ್ಪ, ನಾನು ಇನ್ಮೇಲೆ ಯಾರನ್ನೂ ಹೊಡೆಯೋದಿಲ್ಲ ಬಿಡಪ್ಪ, ನಾನು ಇನ್ನು ಯಾರು ಏನಾದರೂ ಮಾಡ್ಕೊಳ್ಳಿ, ನಾನು ಇನ್ಯಾರ ಸುದ್ದಿಗೂ ಹೋಗಲ್ಲ ಅಂತ ಹೇಳಿ ಹೇಳ್ತಾನೆ. ಹಂಗೆ ಅಂದ್ಬಿಟ್ಟು ವಿಡಿಯೋ ತೋರಿಸಿದ ಮೇಲೆ ವಿಡಿಯೋ ನೋಡಿ ಶಾಕ್ ಆಗ್ತದೆ ಶಾಂತಿ. ಆ ಕಳ್ಮಂಜನ ನನ್ನ ದುಡ್ಡು ಕದ್ದಿದ್ದು, ಆ ಬೈಕ್ ಕದ್ದಿದ್ದು ಅಲ್ದಲೇ ದುಡ್ಡು ಕದ್ನ, ಮಾಡ್ತೀನಿ ತಾಳು ಇವಳು ಶಾಂತಿಗೆ ಅಂತೇಳಿ ಶಾಂತಿ ಹತ್ರ ಹೋಗಿ ರಗಳೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಏನೇ ನಿನ್ನ ತಮ್ಮ ಹಿಂಗೆ ದುಡ್ಡು ಕತ್ತವನೇ, ಎಂಥ ಕಳ್ಳನೇ ಅಂತ ಹೇಳಿ. ಅಷ್ಟರಲ್ಲಿ ಅತ್ತೆ ನೀವು ಹೆಚ್ಚು ಮಾತಾಡಬೇಡಿ ನೀವು ನನ್ನ ಜೊತೆ ಅಂತ ಹೇಳಿ ಅಂತಾಳೆ. ಮಾತಾಡದೆ ಇನ್ನೇನೆ, ದುಡ್ಡೆಲ್ಲ ಕದ್ದವನೇ ಅಂತ ಹೇಳಿ ಅಂತಾಳೆ. ಆದರೂ ಕೂಡ ಅವಳು ಅತ್ತ ಕಡೆ ಗಮನನೇ ಹರಿಸೋದಿಲ್ಲ ಅವಳಿಗೆ, ಯಾಕೆಂದ್ರೆ ಅಷ್ಟೊತ್ತಿಗಾಗಲೇ ಬೇಸರ ಆಗಿರ್ತದೆ. ಆದರೆ ರಂಗನಾಥ್ ಅವ್ರಿಗೂ ಕೂಡ ಒಂದು ಕಡೆ ಭಾಳ ಶಾಕ್ ಆಗ್ತದೆ ನೋಡಿ.
ಎಂಥ ಕೆಲಸ ಮಾಡಿದ್ದಾನೆ ಅಂತ ಹೇಳಿ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರೂ ನೋಡಿ. Thanks for watching. Share ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಮುಂದೆ ಏನಾಗಿದೆ ಅನ್ನೋದನ್ನು ಕಾದು ನೋಡೋಣ. ಧನ್ಯವಾದಗಳು.